तमाम उम्र तेरा इंतजार हमने किया, तमाम उम्र तेरा इंतजार हमने किया। इस इंतजार में किस किस से प्यार हमने किया, तमाम उम्र तेरा इंतजार हमने किया। तलाश दोस्त को एक।
ಎಲ್ಲರಿಗೂ ಶರಣು ಶರಣಾರ್ಥಿ. ಕರ್ನಾಟಕ ಗಜಲ್ ಅಕಾಡೆಮಿ ಬೆಂಗಳೂರು ಇವರು ಗುಲ್ಬರ್ಗಾ ವಿಶ್ವವಿದ್ಯಾಲಯದ ಸಹಯೋಗದೊಂದಿಗೆ ಅಖಿಲ ಕರ್ನಾಟಕ ಗಜಲ್ ಸಮ್ಮೇಳನವನ್ನು ಆಯೋಜಿಸುತ್ತಿದ್ದಾರೆ. ಇದೇ ಆಗಸ್ಟ್ ಇಪ್ಪತ್ತೈದು ಎರಡು ಸಾವಿರ ಇಪ್ಪತ್ನಾಲ್ಕರ ರವಿವಾರದಂದು ಇದು ಪ್ರಥಮ ಗಜಲ್ ಸಮ್ಮೇಳನವಾಗಿದ್ದು, ಇದು ಒಂದು ಐತಿಹಾಸಿಕ ದಾಖಲೆಯನ್ನು ಸೃಷ್ಟಿಸುತ್ತದೆ. ತಾವೆಲ್ಲ ಬನ್ನಿ, ಗಜಲಿನ ಘಮಲನ್ನು ಆಸ್ವಾದಿಸೋಣ ಮತ್ತು ಪರವಶವಾಗಿ ಆನಂದದಲ್ಲಿ ಕಳೆಯೋಣ. ನಾನು ಇರುತ್ತೇನೆ, ತಾವೆಲ್ಲರೂ ಬನ್ನಿ, ಗಜಲ್ ಸಮ್ಮೇಳನವನ್ನು ಯಶಸ್ವಿಗೊಳಿಸೋಣ.
ನಮಸ್ಕಾರ. ಜೈನರ ಕಾವ್ಯದ ಶರಣರ ವಚನದ ದಾಸರು ಹಾಡಿದ ಈ ನಾಡು, ಈ ನಾಡಿನಲ್ಲೀಗ ಗಜಲಿನ ಘಮಲು, ಗಜಲ್ ಘಲ್ ಘಲ್, ಗಜಲಿನ ನಾದಲೋಕ. ರಾಯಚೂರು, ಕಲಬುರಗಿ ಸೇರಿದಂತೆ ಕಲ್ಯಾಣ ಕರ್ನಾಟಕದ ನೆಲದಲ್ಲಿ ಮೊದಲಿಗೆ ಕನ್ನಡದ ಗಜಲಿನ ನಾದವನ್ನು ಮೂಡಿಸಿದವರು ಗಜಲ್ ಗಾರುಡಿಗ ಶಾಂತರಸರು. ನಂತರ ಅವರ ಮಗಳು ಮುಕ್ತಾಯಕ್ಕ.
ಈಗ ಇಡೀ ಕರ್ನಾಟಕದಲ್ಲಿ ಇನ್ನೂರು, ಮುನ್ನೂರು, ಸಾವಿರಕ್ಕೂ ಹೆಚ್ಚು ಜನ ಗಜಲನ್ನು ಬರೆಯುವ ಮೂಲಕ ಆ ಸಾಹಿತ್ಯ ಕ್ಷೇತ್ರವನ್ನು ಸಂಭ್ರಮಿಸುತ್ತಿದ್ದಾರೆ. ಇಂಥ ಸಂಭ್ರಮದ ಗಜಲ್ ಈಗ ಕಲಬುರಗಿಯಲ್ಲಿ ಮೊಟ್ಟ ಮೊದಲ ಬಾರಿಗೆ ಅಖಿಲ ಕರ್ನಾಟಕ ಪ್ರಪ್ರಥಮ ಗಜಲ್ ಸಮ್ಮೇಳನ ಆಯೋಜಿಸಲಾಗುತ್ತಿದೆ. ಈ ಸಂಭ್ರಮದಲ್ಲಿ ನೀವೆಲ್ಲ ಪಾಲ್ಗೊಳ್ಳಬೇಕು ಎನ್ನುವುದು ನಮ್ಮ ಅಪೇಕ್ಷೆ. ನಮ್ಮ ಮನವಿಗೆ ನಿಮ್ಮ ಸ್ಪಂದನೆ ಸಕಾರಾತ್ಮಕವಾಗಿರಲಿ ಎಂಬುದು ನಮ್ಮ ಇಚ್ಛೆ. ನಮಸ್ಕಾರ.